ಅಲ್ಲ, ಮತ್ತ ಚಂದ್ರವ ಅಪ್ಪ ಬಾಳ ದೊಡ್ಡ ಅಂತ ಹೇಳ್ತಿ.
ಹೇಳ್ತಿದ್ದ.
ನಿಮ್ಮ ಅಪ್ಪಗ ಮಠ ಕಟ್ಲಕ್ ಜಾಗ ಕೊಡುವರಾಗಿರ ಬಬಲಾದಿ ಒಳಗ.
ಹೌದು ಹೌದೇವ.
ನಿಮ್ಮ ಅಪ್ಪ ದೊಡ್ಡವಿದ್ರ ಕಟ್ಕೋಬೇಕಾಗಿತ್ಲ ಒಬ್ಬನ.
ಕಟ್ಕೊಳಕ್ ಬರ್ಲಿಲ್ಲ ಇವಂಗ.
ಈಕಿ ಮನೆಗೆ ಯಾಕೆ ಬಂದಿ?
ಹಾ, ತಾಯಿ ದೊಡ್ಡಕ್ಕೆ ಅಂತ ಬಂದಾನ.
ಸೀತಿ ಮನಿ ಒಳಗ ಏಳು ಬಾಗಲ ಆಚೆ ಕಡೆ ಇದ್ದಳು.
ಹೌದಲ್ಲ.
ಆಕಿ ಕಾಲಿಗೆ ಹೋಗಿ ಬಿದ್ದ.
ಬಿದ್ದು.
ಆಕಿನ ಕರ್ಕೊಂಡು ಬಂದಿ.
ಆ ಬಂದನ್ರಲ್ಲ.
ಏನ ತನಿಗೆ ಮಾಡಬೇಡ್ರಿ.
ದಯವಿಟ್ಟು.
ಅದಕ್ಕ ಏನಾತು?
ಏನ ತಂಗಿ?
ಕಾಕಿ ಹೋಗಿ ಆಕಿ ಕಾಲಿಗೆ ಬಿದ್ದು ಹೇಳ್ತಾನೆ, ಯವ್ವ, ಮಠ ಕಟ್ಟಬೇಕತ್ತಿ, ನನಗೆ ಯಾರು ಜಾಗ ಕೊಡುವಾರ.
ಹಾ. ಹೌದು ಹೌದು.
ನಿನ್ನ ಪಾದಕ್ಕೆ ಬಂದು ಬಿದ್ದ, ನೀ ಏನು ಮಾಡ್ತಿ ಮಾಡ.
ಮಾಡ, ನೀನು ಉಡ್ಯಾ ಬಿದ್ದೀನಿ.
ನನಗೆ ಜಾಗ ಇಸುದು ಕೂಡ ಹಂಗ ಮಾಡ, ಮಠ ಕಟ್ಲಕ್ ಅಂದಿವ.
ಆವಾಗ ತಾಯಿ ಏನ್ ಹೇಳ್ತಾಳವ?
ಹೊಟ್ಟಿಲೆ ಹುಟ್ಟಿದ ಬಿಡ್ತಾನ ಖರೆ, ಬೆನ್ನಿಗೆ ಬಿದ್ದದ ಬಿಡುದಿಲ್ಲ ತಿಳ್ಕೊಂಡು.
ಹೌದು.
ಚಿಕ್ಕೈ ಮುತ್ಯಾಗ ಹೇಳ್ತಾಳ.
ಅವಾಗ ಏನೈತ್ರಿ?
ಚಿಕ್ಕಯ್ಯ, ಇದೇನು ದೊಡ್ಡದಗದು?
ಹೌದಲ್ಲ.
ನೀ ಮುಂದ ಮಾರಿ ಮಾಡಿ ನಡಿ.
ನೀ ನಡಿ.
ನಿನಕಿ ಮೊದಲು ಹೋಗಿ ನಿನ್ನ ದಗದ ಸುದ್ದ ಮಾಡಿರ್ತಾನಂದಳು ಚಿಕ್ಕೈ ಮುತ್ಯಾಗ.
ಹೌದು ಹೌದುವಾ.
ಏಳು ಹೆಡಿ ಸರ್ಪದ ರೂಪ ತಾಳಿ ಬಬಲಾದಿ ಒಳಗ್ ಹೊಕ್ಕಿದಳು ಹೊಳಿ ದಾಟಿ.
ಹೌದಲ್ಲ.
ಅವಾಗ ಚಿಕ್ಕೈ ಊರನ ಮಂದಿ ಎಲ್ಲ ಚಿಕ್ಕೈ ಮುತ್ಯನ ಪಾದಿಗೆ ಬಂದು ಬಿದ್ರು.
ಹಾ, ಅವಾಗ ಏನೈತ್ರಿ ಮುಂದ?
ಜಾಗ ಕೊಡ್ಲಾರ್ದಕ್ಕಾಗಿ ಚಿಕ್ಕೈನ ಕೀಳಾಗೈತಿ, ಇವನ ತಂದು ಬಿಟ್ಟಾನ ಇಂಥ ಹಾವ ಊರಾಗ.
ಹಾ. ಹೌದು, ಹಿಂಗ ನಡೀತಿರಲ್ಲ.
ಜಾಗದ ಮ್ಯಾಗ ಕಚ್ಚಿದ್ರ ಮರಣ ಆಗ್ತೈತಿ.
ಹೌದು ಹೌದು.
ಊರ್ ಮಂದಿ ಎಲ್ಲ ಚಿಕ್ಕೈ ಮುತ್ಯಾಗಂದ್ರಿಪ್ಪ, ಎಲ್ಲಿ ಕೇಳ್ತಿ ಕೇಳಿ, ಕೇಳಿದಲ್ಲಿ ಜಾಗ ಕೊಡ್ತೀವ.
ಹಾ. ಹೌದಲ್ಲ.
ಕರೆ ಮೊದಲಿ ಹಾವ ಹೊರಗ್ ಹಾಕ.
ಅವಾಗ ಏನೈತ್ರಿ?
ಚಿಕ್ಕೈ ಮುತ್ಯ ಅಂದ ಚಂದ್ರವ್ ತಾಯಿನ ಕರೆದ.
ಹಾ, ಏನಂತ ಹೇಳ್ತಾನು?
ಯವ್ವ, ನೀ ಬಂದಿರುದಾಗದ ಮುಗಿತ.
ಮುಗೀತಲ್ಲ.
ನೀ ನಡಿ ನಂದಿವ.
ನಡಿ ಅಂದಾಗ ತಾಯಿ ಏನ್ ಹೇಳ್ತಾಳ ಚಿಕ್ಕ ಮುತ್ಯಾಗ?
ಆಕೆ ಅಂದಳು, ಏ ಮಗನ ಅಂದಳು ಆಕಿ.
ಹಾ. ಹೌದಲ್ಲ.
ನೀ ಬಾ ಅಂದಾಗ ಬರ್ಲಾಕ, ನೀ ಹೋಗ ಅಂದಾಗ ಹೋಗ್ಲಾಕ, ನಿನ್ನ ಮನಿ ಹಾಳು ಮಾಡಿದಿ.
ಹೌದು.
ನಿನಗ ನಾ ಹೆಂಗ ಜಾಗ ಇಸುದ ಕೊಟ್ಟನ್ಲೆ, ಹಂಗ ನನಗೂ ಒಂದ್ ಏನ್ರಿ ನೀ ಕೂನ ಕೊಡ್ಬೇಕ.
ಕೊಟ್ಟಲ್ಲ. ವಚನ ಕೊಡ.
ಕೂನ ಕೊಟ್ಟಿ ಬಿಡತನ.
ಬಿಡುತ್ತ. ಎಲ್ಲಿಗಂದ್ರ?
ಇರ್ಲಿಕ್ಕ ನುಂಗುತ್ತನ ಮಗನ ನೀನ್ ಅಂದಳಕಿ.
ಹೌದು ಹೌದಲ್ಲೇ.
ನೀವು ಕಣದಾಳ ಚಿಕ್ಕೈ ಮುತ್ಯ ಲುಟು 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 ಓಡ್ಲಕ್ ಹತ್ತಿವ.
ಓಡ್ಲಕತ್ರಲ್ಲ ಅಡವ್ಯಾಗ.
ಓಡಿದ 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 ನುಂಗತಾಳ ಬಾ ಅಂತೇಳಿ ಓಡ್ಲಕತ್ತ, ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹಾ. ಸಿಗ್ಲಿಲ್ಲವ.
ಅಡಗಲಾಕ ಜಾಗ ಸಿಗಲಾರ್ದಕ್ಕಾಗಿ ಮೂರೂರು ಸೀಮ್ಯಾಗ ಹೋಗಿ ಸಿಕ್ಕ.
ಹಾ. ಹಾ, ಮೂರೂರು ಯಾವ್ಯಾವ?
ಯಾವ್ಯಾವ್ರಿ ಮೂರೂರ?
ಯಾವ್ಯಾವ್ರಿ?
ಒಂದ್ ಕಾಕಂಡಿಕೆ, ಒಂದ್ ಬಬಲೇಶ್ವರ, ಒಂದ್ ಸಾರವಾಡ.
ಕಾಖಂಡಿಗೆ, ಬಬಲೇಶ್ವರ, ಒಂದು ಸಾರವಾಡ.
ಮೂರೂರು ಸೀಮ್ಯಾಗ ಹೋಗಿ ಆಕಿ ಕೈಯಾಗ ಸಿಕ್ಕ.
ಸಿಕ್ಕಲ್ಲ.
ಇನ್ನು ನುಂಗುತ್ತಾಳ ಬಾ ಅಂತೇಳಿ ನೆಲದಾಗ ಇಳಿಲಕತ್ತ.
ಅವಾಗ ಏನೈತ್ರಿ?
ಅವಾಗ ಹೇಳ್ತಾಳ ಚಂದ್ರವ್ ತಾಯಿ.
ಏನಂತ ಹೇಳ್ತಾಳು?
ಏ ಚಿಕ್ಕಯ್ಯ, ನೆಲಪಾಲಾಗ್ತೀಯೋ ಮಗನ.
ಹೌದ.
ನಿಂದ್ರ ಅಂದ್ರು ಇವ ಕೇಳಿಲ್ಲ.
ನಿಂದ್ರ. ಯಾಕೆ ಹೇಳ್ತಾನ?
ಯಾವಾಗ ನೆಲದಾಗ ಇಳಿಲಕತ್ತಲ, ಹೋಗ್ತಾನ ಬಾಯಿನ ಅಂತೇಳಿ ಓಡಿ ಹೋಗಿ ಜುಟ್ಟ ಹಿಡಿದಳ ಕೈಯಾಗ.
ಹೌದಲ್ಲ. ಹೌದ್, ಹಿಡ್ದಲ್ಲ.
ಶರೀರ ಎಲ್ಲ ಮಣ್ಣಾಗ ಹೋತ, ಜುಟ್ಟ ಕಿತ್ತಿ ಕೈಯಾಗ ಬಂದು.
ಬಂದುರಿ.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ ನಿಮ್ಮ ಬಬಲಾದಿ ಸದಾಶಿವ ಮುತ್ಯಾಗ ಬೋಳ್ಗಾಯಿ ಹೋಗ್ತತಿ.
ಹೌದ್ ಹೌದ್ರಲ್ಲ.
ಎಲ್ಲಾ ದೇವ್ರಿಗೆ ಜುಟ್ಟಿದ ಕಾಯಿ ಹೋಗ್ತತಿ.
ಹೋಗ್ತಾವು.
ಕಣದಾಳ ಚಿಕ್ಕೈ ಮುತ್ತೆ, ನಿಮ್ಮ ಅಪ್ಪಗ ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಹಾ. ಹೋಗ್ತೈತಿ.
ಆ ಚಂದ್ರನ ಕೈಯಾಗ ಆ ಚಿಕ್ಕೈ ಮುತ್ಯನ ಜುಟ್ಟು ಹೋಗ್ಯಾವ.
ಹೋಗ್ಯಾವ
ನನಗೆ ಎಲ್ರಿ ಯಾಕಡ್ರೆ ಮಾತಾಡಿದೆ ನಿನ್ನ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಜುಟ್ಟನ ಕೀಳ್ತಾನ ಬಿಡುದಿಲ್ಲ.
ನಿನ್ನ
ಮತ್ತ
ಕಿತ್ತೇ ಬಿಡ್ತೀವಿ, ಮೂರು ಮಂದಿ ಹಂಗಾದೇವ್ ನಾವು.
ಹಚ್ಚಿರ್ಬೇಕು ನೀ ಯಾರಿಗಿರೇ ಇದು ಮಸಬಿನಾಳ ಮರಿಯೋದು ತಮ್ಮ.
ತಿಳ್ಕೊತಾನೆ ಬಿಡುದಿಲ್ಲ. ಹೌದು ತಮ್ಮ, ಮಾದೇವ್ ಹತ್ತಿಲ್ಲ.
ಎಲ್ಲಾರಿಗೆ ವಾದ ಹಾಕಿದಂಗ ಇದಕ್ಕೆ ಹಾಕಬೇಡ.
ಹೌದು ಹೌದು.
ಈಕೆ ಅದನ್ನ ಮಾಡ್ಯಾಳ್ರಿ, ಈಕೆ ಅದನ್ನ ಹೊಕ್ಕಾಳ್ರಿ.
ಏ
ಇರ್ಲಿ. ಸಾಮೋಪಾಯ, ಭೇದೋಪಾಯ, ದಂಡೋಪಾಯ. ಲಾಸ್ಟ್ಗೆ ಬಂದ ದಂಡೋಪಾಯ.
ಹೌದೇ ಬಾಯ್.
ಮೊದಲು ಸಾಮೋಪಾಯ ಮಾಡೋನು, ತದನಂತರ ಭೇದೋಪಾಯ.
ಹಾ, ಮಾಡೋಣ್ರಲ್ಲ. ಹಾ.
ಲೆಕ್ಕಕ್ಕೆ ಬರ್ಲಿಲ್ಲ ದುರ್ಗೋನ್ ಮುಂದೆ ಕ್ವಾಣ ಹಲಾಲಾಗೋದು ಗ್ಯಾರಂಟಿ ಅನ್ನದ.
ಇಲ್ಲ. ಖರೆ ಐತಿ.
ನೋಡು, ಅದಕ್ಕೆ ಹೇಳ್ಯಾರ.
ಹಾ.
ಏನಂತ ಹೇಳಿ?
ಏನಂತ?
ತಮ್ಮ, ಮನಸ್ಸ್ಯಾಗ ನೋಡು, ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಜ್ಞಾನಿಗಳು ಹೇಳ್ತಾರೋ, ಕ್ವಾಣಿಗೆ ಸೊಕ್ಕ ಬತ್ತಂದ್ರ ದುರ್ಗವನ ಜಾತ್ರೆ ನೇಮಿಸ್ತಾರತ್ತ.
ಏನ್ ಮಾಡ್ತಾರ್ರಿ? ಏನಂತ? ಖರೆ ಐತಲ್ಲ.
ಏನ?
ಹಾ.
ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಅದ ಜರ್ಕರ್ತ ಮನಸ್ಸ್ಯಾಗ ರೊಕ್ಕಿನ ಸೊಕ್ಕ ಬತ್ತಂದ್ರ ಇಲೆಕ್ಷನ್ಕ್ ನಿಂದ್ರಸ್ತಾರತ್ತ.
ದುರ್ಗನ್ ಜಾತ್ರೆ ನೇಮಿಸ್ತಾರು. ಸೊಕ್ಕ ಬಂದ್ರ ಏನ್ ಮಾಡ್ತಾರ? ಏನ್ ಮಾಡ್ತಾರು? ಹೌದು.
ಯಾಕೆ ಹೇಳು? ರೊಕ್ಕ ಗಳಿಸಿದ್ದೆಲ್ಲ ಹಾಕಬೇಕಲ್ಲ ಅಲ್ಲಿ ಹೋದು. ಹಂಗ ಏನಾಗ್ತೈತಮ್ಮ?
ಏನ ತಂಗಿ?
ಇದು ಬಹಳ ದಿವಸದ ಕೆಲಸ ಅಲ್ಲ.
ಅಲ್ಲ.
ನೀ ಮಾಡೋದು ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ತೇನ್ರಿ.
ಮೂರೋ ಸೂಚನೆ. ಮತ್ ಯಾವ್ದ್ರಿ?
ಏನ ಚಿಕ್ಕೈ ಮುತ್ಯನ ಸುದ್ದಿ ಮುಗೀತಲ್ಲ.
ಹಾ, ಮುಗೀತ್ರಲ್ಲ.
ಇನ್ನೊಂದು ಮಾತ.
ಮತ್ ಯಾವ್ದ್ರಿ?
ದೇವರು ಒಟ್ಟ ಸತ್ತಿಲ್ಲ.
ಹಾ ಅಂತ ಹೇಳೇನ್ರಲ್ಲ.
ದೇವರ ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ಅವಂಗ ತಾಯಿ ತಂದೆ ಇಲ್ಲ.
ಹಾ, ಯಾರ್ಯಾರು ಇಲ್ಲ.
ದೇವರಿಗೆ ತಾಯಿ ತಂದೆ ಇಲ್ಲ, ಅವ ಸತ್ತಿಲ್ಲ, ಹುಟ್ಟಿಲ್ಲ.
ಹೌದು.
ಅವಂಗ ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ನಿದ್ದಿಲ್ಲ, ನೀರೇಡಿಕಿಲ್ಲ.
ಹೌದಲ್ಲ.
ಒಟ್ಟ ನನ್ನ ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ.
ಹೇಳ್ತಾನು.
ನಿನ್ನ ದೇವರ ಸತ್ತದ ಪುರಾಣ ಲೇಖಿ ತೆಗೆದು ಕೊಡ್ತಾನೆ ಕೇಳೋಣ.
ಹೌದವ.
ಏದೋ ಅಲ್ಲದ ಗಂಡ ಹಾಡೋರ್ ಮತ್ತೊಂದು ಮಾತು
ಹೇಳತಾರೋ. ಹೌದವ.
ತಮ್ಮ ದೇವರ ಒಟ್ಟ ಸತ್ತಿಲ್ಲ ಅಂದೆ ನೆತ್ತ
ಮಂದ್ಯಾಗ
ದೇವರ ಸತ್ತದ ಸುದ್ದಿ ತಗದ ಕೊಡುವೆ
ನಿನ್ನ ಕೈಯಾಗ.
ಬಾಳ ದೂರ ಬ್ಯಾಡೋ ತಮ್ಮ ಕೇಳೋ ಕಲಿಯುಗ
ಒಳಗ.
ಏ ವರ್ಷಕ್ಕೊಮ್ಮೆ ದೇವರ ಬಡಸಗೊಂಡ ಮಾತ್ರ ಸಾಯ
ಸಾಯತೈತಿ. ಎಂತ ದೇವ್ರ
ತಮ್ಮ ವರ್ಷಕ್ಕೊಮ್ಮೆ ಜೋಕುಮಾರ ಬರ್ತಾನೋ ಅಲ್ಲದ ಕೆಲಸ ಮಾಡಿ ಬಡಸ್ಕೊಂಡ ಸಾಯ್ತಾನ ಮಂದಿ
ಈಗ ಕೈಯಾಗ ಗಿಯಾಗ ಗಾಗಿಯಾಗ
ಕೈಲೆ ಬಾಯಿಲೆ ಕಚ್ಚಿಲೆ ಮೊದಲ ಪಚ್ಚೆ ಇರುವುದು ಕಲಿಯಬೇ.
ಈಗ ಮೂರ್ಕು ಸಡ್ಲಿದ್ರ
ಕಚ್ಚಿಲೆ ಡಿಲ್ಲ ಇದ್ದವ್ ಬಡಸ್ಕೋತಾನೋ ಹೆಂಗಸರ ಕೈಯಾಗ.
ಯಾಗ
ನಿಮ್ಮ ಜೋಕುಮಾರ್ ಸಹಿತ ಸತ್ತಾನಪ್ಪ ಕಲಿಯುಗದೊಳಗ.
ಒಳಗ.
ಓಡ್ಯಾಡ ಬುಟ್ಟಿ ಬಡ್ಯಾಗ ಡಬ್ಬ ಹಾಕಿ ಹಿಡಿತಾರೋ ನಿನಗ. ಏ ಇದು ಅಲ್ಲದ ಇನ್ನೊಂದು ದೇವ್ರ ಸತ್ತೈತ್ಯಪ್ಪ ದ್ವಾಪರದೊಳಗ.
ಅದು ಯಾವ ದೇವರವ?
ನಿಮ್ಮ ಕೃಷ್ಣ ಪರಮಾತ್ಮ ಸತ್ತನಪ್ಪ ಇದ್ರ.
ರಾಗ.
ಇವ ಮಾಡಿರೋ ಕರ್ಮ ಉಂಡಾನಪ್ಪ ದ್ವಾಪರ.
ದಾಗ ಗಿಯಾಗ ಗಾಗಿಯಾಗ
ಸ್ವತಃ ನಿಮ್ಮ ಕೃಷ್ಣ ದೇವಗ ಗಾಂಧಾರಿ ಶ್ರಾಪ ಆಗ್ಯದ.
ಆಗ ಮತ್ತೇನೈತವ?
ಯದು ವಂಶ ನಟ್ಟಂಶ ಆಗ್ಲಿ ಅಂದಿಳ ಕೇಳಿ ಆವಾಗ.
ಆವಾಗ
ಅದೇ ಗಾಂಧಾರಿ ಶ್ರಾಪ ಹತ್ಯೆ ತಪ್ಪ ಕೃಷ್ಣ ದೇವರಿಗ.
ಒಳಗ
ದ್ವಾಪರ ಯುಗದ ಅಂತ್ಯಕಾಲ ಬಂದಿರೋ ಅಂತ ಗಳಿಗೆ.
ಆಗ
ಏ ಉದ್ದ ಕಾಲ ಮಾಡಿ ನಿಮ್ಮ ಕೃಷ್ಣ ಮನೆಗಿದ ಗಿಡದ ಬಾಡಿ.
ಹೌದಲ್ಲ.
ಒಬ್ಬ ಬ್ಯಾಟಿ ಆಡ್ಬೇಕಂತ ಬ್ಯಾಡ ಬಂದು ತಮ್ಮ ಅದೇ ಹಾದಿ ಒಳಗ ತಿರುಗತ್ತಿದ್ದು.
ಆವಾಗ ಆವಾಗ ಗಿಯಾಗ ಗಾಗಿಯಾಗ
ಮುಂಜಾನೆದ್ದ ಎಳಿ ಬಿಸಿಲ ಬಿದ್ದಿತ್ತಪ್ಪ ಕೃಷ್ಣನ ಮ್ಯಾಗ.
ಆಗ ಹೌದ್ರಿ.
ಇವನ ಅಂಗಲದೊಳಗ ಒಂದ ಪದ್ಮ ಹೊಳಿತಿತ್ತು ಆಗ.
ಅವಾಗ
ಅದು ಚಿಗರಿ ಕಿವಿ ಹೊಳದಂಗ ಹೊಳೆಯತ್ತಿತ್ತು ಆವಾಗ. ಅದು ಬ್ಯಾಡನ ನೆದರಿಗೆ ಬಿತ್ತು ತಮ್ಮ ಕೇಳಿ ಆವಾಗ.
ಆವಾಗ
ಏ ಗಿಡದ ಮರಿಗೆ ನಿತ್ತ ಬೇಡ ಚಿಗರಿ ಐತಿ ಅಂತ ತೇಳ.
ಹೇಳೋದು ಏನ್ ಮಾಡ್ತಾನವ?
ಏ ಬಿಲ್ಲ ಬಾಣ ಹೂಡ್ಯಾನಪ್ಪ ತನ್ನ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ಅಂಗಾಲ
ನನ್ನ ಕೈಯಾಗ. ಒಳಗ ಆಗಿಯಾಗ ಗಾಗಿಯಾಗ
ಅದೇ ಬಾಣ ಅಂಗಾಲದೊಳಗ ನಟ್ಟ ಕೃಷ್ಣನ ಪ್ರಾಣ.
ಹೌದು, ಹೌದಲ್ಲ.
ಈ ತಮ್ಮ ಕೃಷ್ಣ ದೇವರ ಸತ್ತನಪ್ಪ ದ್ವಾಪರ ಯುಗದಾಗ.
ರಾಗ
ಏನ ಮತ್ತೊಂದು ಮಾತ ಹೇಳತೀರಿ ನೆತ್ತ ಮಂದ್ಯಾಗ.
ಮಂದ್ಯಾಗ
ತಮ್ಮ ಮಲ್ಲೈ ಬಾಳ ದೊಡ್ಡ ಒಂದಿ ಕೇಳೋ ಇದ್ರಾಗ.
ರಾಗ ಆ.
ಏ ಮಲ್ಲೈ ಬಾಳ ದೊಡ್ಡವಂತ ನೀನು ಭಂಡ ಮಾಡ.
ಏದಿ ಹೌದುವ.
ತಮ್ಮ ಮಲ್ಲೈ ಒಟ್ಟ ದೊಡ್ಡವಲ್ಲ ತಿಳಿಸುವೆ.
ನೋವೇ ನಿನಗ.
ಎಷ್ಟೋ ದೇಶದ ಭಕ್ತರು ಹೋಗ್ತಾರಪ್ಪ ಶ್ರೀಶೈಲ.
ಗಾಗಿಯಾಗ ಗಾಗಿಯಾಗ
ವರ್ಷನ ಗಂಟ್ಲೆ ಮಾಡಿರುವಂತ ಪಾಪ ಇವ್ರದ ತೊಳಿಬೇಕ.
ಆದ್ರ ಎಲ್ಲಿ ಹೋಗ್ಬೇಕು?
ತಮ್ಮ ಹೋದ ತಕ್ಷಣ ಭೇಟಿ ಆಗುವುದಿಲ್ಲ ಮಲ್ಲಯ್ಯ.
ಮಲ್ಲಯ್ಯಗ. ಆ.
ಮೊಟ್ಟ ಮೊದಲ ಭೇಟಿ ಕೊಡ್ಬೇಕು ನಮ್ಮ ಪಾತಾಳ ಗಂಗವ್ಗ.
ಪಾತಾಳ ಗಂಗವಗ. ಆ.
ನಿಮ್ಮ ಮೊದಲ ಪಾಪ ತೊಳೆಕೆ ನಮ್ಮ ಗಂಗಾ ಜಗದಾಗ.
ಆ.
ಏ ಮೊದಲ ಅಕ್ಕಿ ತ್ಯಾಕ ಹೋಗಿ ಆಮ್ಯಾಲ ಮಲ್ಲಯ್ಯ ಹೋಗ.
ತಾರೋ ಹೌದವ್ವ.
ಏನ್ ಹೇಳ್ತಾರ ತಮ್ಮ?
ಏನಂತ ಹೇಳ್ತಾರ ತಂಗಿ?